ಇವತ್ತು seventy five days hard challenge ಎಪ್ಪತ್ತನೇ ದಿನ. ಫುಲ್ಲು ಲೇಟ್ ಆಗಿಬಿಟ್ಟೈತೆ ಬಸ್ಸಿನ ಬರೋ ಟೈಮು. ಆಲ್ರೆಡಿ ಬಸ್ಸು ಗೊಲ್ರಟ್ಟಕ್ಕೆ ಹೋಗಿದೆ. ಇನ್ನೊಂದು ಐದು ನಿಮಿಷ ಬಸ್ ಬರುತ್ತೆ, ಸೀದಾ ಹೋಗ್ಬೇಕು ಬಸ್ ಸ್ಟ್ಯಾಂಡ್ಗೆ. ಇವತ್ತಿನ ವಾತಾವರಣನೇ ಒಂಥರ ಆಗ್ಬಿಟ್ಟೈತಪ್ಪ ನೋಡ್ರಿ. ಒಂಚೂರು ಬಿಸಿಲಿಲ್ಲ, ಫುಲ್ಲು ಮೋಡ ಮುಚ್ಚಿದ ವಾತಾವರಣ. ಬೆಳಗ್ಗೆಯಿಂದ ಬಿಸಿಲೇ ಇಲ್ಲ. ನಿನ್ನೆನೂ ಅಷ್ಟೇ, ಮೊನ್ನೆನೂ ಅಷ್ಟೇ. ಆಲ್ರೆಡಿ ಎರಡು ಮೂರು ದಿನದಿಂದ ಹಿಂಗೆ ಆಗ್ಬಿಟ್ಟೈತೆ. ಏನೋ ಸೈಕ್ಲೋನ್ ಅಂತೆ. ಇದು ಸೈಕ್ಲೋನ್ ಆದರೆ ಮಳೆನಾರ ಬರ್ಬೇಕಾ? ಮಳೆನೂ ಇಲ್ಲ, ಬರೀ ಮೋಡ ಮುಚ್ಚೈತೆ ಅಷ್ಟೇ. ಇದೊಂಥರ ಚೆನ್ನಾಗೈತೆ ಗುರು, ಬಿಸಿಲಿಲ್ಲ ಅಷ್ಟೇ, ಮೋಡ ಮುಚ್ಚಿದೆ ಅಷ್ಟೇ. ಮೋಡ ಮುಚ್ಚಿದೆ, ಬಿಸಿಲಿಲ್ಲ, ಮಳೆನೂ ಇಲ್ಲ.
ಇವತ್ತು ನಾನೇ ಲೇಟು ಅಂದ್ಕೊಂಡ್ರೆ ಬಸ್ಸು ನನಗಿನ್ನೂ ಲೇಟ್.
ನೋಡ್ರಪ್ಪ, ಹೋಗೋಣ.
ನಾನು ಬಂದು ಮತ್ತೆ ಹತ್ತು ನಿಮಿಷ ಕಾದ್ವಿ.
ಬಂತು ಬಂತು ಬಂತು, ಟೈಮ್ ಆಗಿದೆ.
ಎಂಟು ಇಪ್ಪತ್ತೈದಕ್ಕೆ ನಮ್ಮೂರಿಗೆ ಬಂತು. ಸೊ ಇವತ್ತು ಬಂದು ಡ್ರೈವರ್ ಅಣ್ಣ ಭಾರಿ ಸ್ಲೋ ಹೊಡಿತಿದ್ರು. ಸೊ ಹಿಂಗೆ ಹೋದರೆ ಇವತ್ತು Hosadurga ಹೋಗೋಷ್ಟೊತ್ತಿಗೆ ಮತ್ತೆ ಒಂಬತ್ತು ಕಾಲು ಆಗುತ್ತೆ ಅಂತ ಅಂದ್ಕೊಂಡ್ವಿ.
ಓ ಮುನ್ನಾಬಾಯಿ ಕಂಡಕ್ಟರ್.
ನೋಡೋಣ ಎಷ್ಟೊತ್ತಿಗೆ ಹೋಗುತ್ತೆ. ಒಟ್ನಲ್ಲಿ ಫಸ್ಟು ಬಸ್ ಹತ್ತೋಣ ಅಂತ ಬಸ್ ಹತ್ತಿದ್ವಿ. ಸೊ ಗೆಳೆಯರೇ, ಇವತ್ತು ಸೀಟು ಸಿಕ್ಕಿರಲಿಲ್ಲ. ನೋಡ್ತಿರ್ಬೋದು ಎಷ್ಟು ರಶ್ ಆಗಿದೆ ಅಂತಂದು. ಇವತ್ತು ಕೂಡ ಬಸ್ ರಶ್ಶು. ಸೊ ಇಲ್ಲಿ ಅಲ್ಟ್ರಾ ಡಿಲಕ್ಸು ಸೀಟ್ ಹತ್ರ ನಿಂತ್ಕೊಂಡಿದ್ದೆ. ಇಲ್ಲಿ ನೋಡ್ತಿರ್ಬೋದು ಗ್ಲಾಸಲ್ಲಿ ಗಾಳಿ ತಣ್ಣಗೆ ಹೊಡಿತಿತ್ತು. ಸೊ ಇವತ್ತು ಬೇರೆ ಬಿಸಿಲು ಬೇರೆ ಇಲ್ಲ. ಸೊ ಶೀತ ಬೇರೆ ಆಗ್ತಿತ್ತು. ಇಲ್ಲಿ ನೋಡ್ತಿರ್ಬೋದು ಗ್ಲಾಸೇ ಇಲ್ಲ, ಸೈಡ್ ಗ್ಲಾಸು. ಬಸ್ ಅಂತೂ ರಶ್ ಅಂದರೆ ರಶ್. ಇವತ್ತು ಬಸ್ಸು ಎಷ್ಟು ರಶ್ ಆಗಿತ್ತು ಗುರು ಬೆಳಿಗ್ಗೆ.
One hour later.
ಇವತ್ತು ಬಸ್ಸು ಒಂಬತ್ತು ಗಂಟೆ ಐದು ನಿಮಿಷಕ್ಕೆ Hosadurga ರೀಚ್ ಆಯಿತು. ಇಲ್ಲೇ ನೋಡ್ತಿದ್ರ ಇದು ಹೊಸ S L N S bus. ಇಲ್ಲಿ ನಿಂತಿರೋದು. ನಾವು ಇವಾಗ ಬಂದಿದ್ದ ಬಸ್ಸು ಏಳು ಕೋಟಿ. ಸೊ ಗೆಳೆಯರೇ, ಇವತ್ತು ಟೈಮ್ ಆಗಿಬಿಟ್ಟಿತ್ತು. ಫಸ್ಟ್ ಪೀರಿಯಡ್ ಇಂಗ್ಲೀಷ್ ಇದ್ದಿದ್ದರಿಂದ ಬೇಗನೆ ಹೋಗ್ಬೇಕಾಗಿತ್ತು. ಇಂಗ್ಲೀಷ್ ಕ್ಲಾಸು ಮಿಸ್ ಮಾಡೋಂಗಿಲ್ಲಪ್ಪ, ಯಾಕೆಂದರೆ ಇಂಗ್ಲೀಷ್ ಇಂಟರ್ನಲ್ಸು ಇನ್ನೇನು ಹತ್ರ ಬಂದು. ಸೊ ಹಂಗಾಗಿ ಇಂಗ್ಲೀಷ್ನ ನೀಟಾಗಿ ಕೇಳ್ಕೋಬೇಕು. ಹಂಗಾಗಿ ಗೆಳೆಯರೇ, ಬಸ್ ಹತ್ರ ನೋಡಿದರೆ ನಮ್ಮ ಟಾಮಿ ಎತ್ಲಾಗ ಹೋಗಿರ್ಬೋದು, ಇಳಿಲೇ ಇಲ್ಲ ಇವನು. ನೋಡೋಣ ಈ ಕಡೆ ಎಲ್ಲರೂ ಹೋದ್ನೇನೋ ಅಂತ ನೋಡಿದರೆ ಈ ಕಡೆ ಬಂದು ನಿಂತ್ಕೊಂಡ ಆಲ್ರೆಡಿ. ಸೊ ಇವತ್ತು ಶ್ರೀಕೃಷ್ಣ ದರ್ಶನಿಗೆ ಬಂದಿದ್ವಿ. ಅಷ್ಟೇ ಆಗಿ ಏನು ರಶ್ ಇರಲಿಲ್ಲ. ಸೊ ಇಲ್ಲಿ ಏನು ತಗೊಂಡೆ ಅಂತಂದರೆ ಅರ್ಧ ಪಲಾವು ಎರಡು ವಡೆ ತಗೊಂಡೆ. ಟೈಮ್ ಆಗಿದ್ರಿಂದ ಬರೀ ಅರ್ಧ ಪಲಾವ್ ತಿಂದು ಹೋಗಂಗಾಯ್ತು. ಅರ್ಧ ಪಲಾವೆಲ್ಲ ಹೊಟ್ಟೆ ತುಂಬಲ್ಲ, ಆದರೂ ಅನಿವಾರ್ಯ ತಿನ್ನಲೇಬೇಕು. ಟೈಮ್ ಆಗಿತ್ತು ಆಲ್ರೆಡಿ. ಹಂಗಾಗಿ
ಇವತ್ತು ವಾತಾವರಣ ಒಂಥರ ಡಿಫ್ರೆಂಟ್ ಆಗೈತೆ. ಮೋಡ ಮುಚ್ಚಿದ ವಾತಾವರಣ, ಮಳೆನೂ ಇಲ್ಲ ಬಿಸಿಲು ಇಲ್ಲ. ಇದೊಂಥರ ಡಿಫ್ರೆಂಟ್ ವಾತಾವರಣ. ಈಗ ಕಾಲೇಜಿಗೆ ಈಗ ಕಾಲೇಜಿಗೆ ಹೋಗ್ತಿದ್ದೀವಿ. ಎಲ್ಲಿ ಅಂತಂದರೆ ಟಿ ಬಿ ಸರ್ಕಲಲ್ಲಿ. ನೋಡ್ರಿ, ಇವತ್ತು ಫುಲ್ಲು ಮೋಡ ಮುಚ್ಚಿದ ವಾತಾವರಣ, ಎಲ್ಲೂ ಕೂಡ ಬಿಸಿಲೇ ಇಲ್ಲ. ಹಿಂಗೆ ಡೈಲಿ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಆದರೆ ತುಂಬ ಜನಕ್ಕೆ ಇದು ತೊಂದರೆ ಆಗುತ್ತೆ. ರೈತರಿಗೆ, ಮೆಕ್ಕೆಜೋಳ ಬೆಳೆದಿರೋರಿಗೆ, ರಾಗಿ ಹಾಕಿರೋರಿಗೆ. ಆಮೇಲೆ ಶೀತ ಕೆಮ್ಮು, ಶೀತ ನೆಗಡಿ ಆಗುತ್ತೆ ಪಕ್ಕ. ಹಿಂಗೆ ಅಂದ್ಬಿಟ್ರೆ ನೆಗಡಿ ಗ್ಯಾರಂಟಿ. ನನಗೆ ಆಲ್ರೆಡಿ ಲೈಟಾಗಿ ನೆಗಡಿ ಆಗೈತೆ. ಈಗ ಕಾಲೇಜಿಗೆ ಹೋಗ್ತಿದ್ದೀವಿ.
A few Moments later.
ಇವತ್ತು ಕಾಲೇಜಿಗೆ ಬರೋ ಅಷ್ಟೊತ್ತಿಗೆ ಒಂಬತ್ತು ಮೂವತ್ತಾರು. ಒಂದು ಸ್ವಲ್ಪ ಬೇಗನೆ ಬಂದೀನಿ ಇವತ್ತು, ಯಾಕೆಂದರೆ ಬರೀ ಅರ್ಧ ಪಲಾವ್ ತಿಂದಿದ್ದು, ಅದಕ್ಕಾಗಿಯೇ. ಇನ್ನೂ ಏನಾರ ಇಡ್ಲಿ ಗಿಡ್ಲಿ ತಿನ್ಕೊಂಡು ನಿಂತ್ಕೊಂಡಿದ್ದಿದ್ರೆ ಇನ್ನೂ ಲೇಟ್ ಆಗೋದು. ಸೊ ಇನ್ನೂ ಪ್ರೇಯರ್ ಮಾಡ್ತಿದ್ರು ಅನಿಸುತ್ತೆ I think, ಯಾಕೆಂದರೆ ಇನ್ನೂ ಹುಡುಗರು ಒಳಕ್ಕೆ ಹೋಗಿಲ್ಲ, ನೋಡ್ತಿರ್ಬೋದು. ಸೊ ಅಷ್ಟೊತ್ತಿಗೆ ನಾನು ನಡ್ಕೊಂಡು ಹೋಗೋಷ್ಟೊತ್ತಿಗೆ ಪ್ರೇಯರ್ ಮುಗಿಯುತ್ತೆ, ಹೋಗ್ಬೋದು.
Three hours later.
ಈಗ ಸಮಯ ಸರಿಯಾಗಿ ಎರಡೂವರೆ. ಸೊ ಇವಾಗ ಲ್ಯಾಬ್ ಮುಗಿಸ್ಕೊಂಡು ಹೊರಗೆ ಹೋಗ್ತಿದ್ದೀವಿ. ನೋಡ್ತಿರ್ಬೋದು ಯಾರು ಯಾರು ಇಲ್ಲ. ಹೊರಕ್ಕೆ ಬಂದ ತಕ್ಷಣ ಶಾಕು ಕಾದಿತ್ತು. ಏನಂತಂದರೆ ಮಳೆ ಬರ್ತಿತ್ತು, ತುಂತುರು ಮಳೆ, ಅಷ್ಟಾಗಿ ಏನು ಜೋರಾಗಿ ಬರ್ತಿರ್ಲಿಲ್ಲ, ಬಟ್ ನೆನಿಬೋದಾಗಿತ್ತು.
ಹೋದ್ನಲ್ಲ ಅವನು, ಹೋದ್ನೆ ವಿಕಾಸ.
ಈ ಮಳೆಗೆ ನೆನೆಯೋದು ಗ್ಯಾರಂಟಿ. ಸೊ ಇಲ್ಲಿಂದ ಸೀದಾ ಏನು ಮಾಡೋಂಗಿಲ್ಲ, ಅನಿವಾರ್ಯ ನಡ್ಕೊಂಡು ಹೋಗಲೇಬೇಕು. ನಡ್ಕೊಂಡು ಸೀದಾ ಪಬ್ಜಿ ಟೀ ಕೆಫೆ ಹತ್ರಕ್ಕೆ ಬರೋವಷ್ಟೊತ್ತಿಗೆ ಮಳೆ ಜೋರಾಗಿ ಬಿಡ್ತಪ್ಪ. ಆಲ್ರೆಡಿ ಬಟ್ಟೆ ಎಲ್ಲ ಅರ್ಧ ನೆಂದೋಗ್ಬಿಟ್ಟಿದ್ವು. ಸೊ ಹಿಂಗೆ ನಡ್ಕೊಂಡು ಹೋದರೆ ಇನ್ನೂ ನೆಂದೋಗ್ಬಿಡ್ತೀವಿ ಅಂತ ಇಲ್ಲ ಒಂದು ಸ್ವಲ್ಪ ಸ್ಟಾಪ್ ಹಾಕಿದ್ವಿ. ಇಲ್ಲಿ ನೋಡ್ತಿರ್ಬೋದು, ಇವತ್ತು ಅಲ್ಲಿಂದ ಸೀದಾ ನಡ್ಕೊಂಬಂದು ನಾನಿಲ್ಲಿ ಬೆಣ್ಣೆ ದೋಸೆ ಹೋಟ್ಲಿಗೆ ಬಂದೆ. ಇವತ್ತು ನಮ್ಮ ಮಾಮೂಲಿ ಜಯದೇವ ಟಿಫನ್ ಸೆಂಟರು ರಜಾ, ಹಂಗಾಗಿ ಇವತ್ತು ದೋಸೆ ತಿನ್ನಂಗಾಗಿರಲಿಲ್ಲ. ಆದರೂ ಅನಿವಾರ್ಯ ತಿನ್ನಲೇಬೇಕು, ಬೇರೆ ವಿಧಿನೇ ಇಲ್ಲ. ಸೊ ಹಂಗಾಗಿ ಒಂದು ಮಸಾಲೆ ದೋಸೆ ತಗೊಂಡೆ. ನೀನೇನು ಮನೆಯಲ್ಲಿ ತಿನ್ನಲ್ಲೇನಪ್ಪ, ಯಾವಾಗಲೂ ಬರೀ ಹೋಟ್ಲಿಂದೇ ತೋರಿಸ್ತೀಯ ಅಂತೀರಾ. ಸೊ ಮನೆಗೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಅಂದರೆ ಐದು ಗಂಟೆ ಆಗಿಬಿಡುತ್ತೆ. ಹಂಗಾಗಿ ಇವಾಗ ತಿನ್ನಲೇಬೇಕು. ಸೊ ತಿಂದು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದೆ. ಇಲ್ಲಿ ನೋಡ್ತಿರ್ಬೋದು ವಾತಾವರಣ ಯಾವ ಥರ ಇದೆ ಅಂತಂದು. ಮಳೆ ಆವಾಗ ಬಿಟ್ಟಿತ್ತು, ಒಂದು ಸ್ವಲ್ಪ ಮಳೆ ಫುಲ್ ಕಮ್ಮಿ ಆಗಿತ್ತಂತ ಹೇಳ್ಬೋದು. ಸೊ ನಾನು ಬಸ್ ಸ್ಟ್ಯಾಂಡ್ಗೆ ಬಂದೆ. ಇಲ್ಲಿ ನೋಡ್ತಿರ್ಬೋದು ಇವತ್ತೇನಪ್ಪ ಇಷ್ಟಕ್ಕೊಂದು rush, bus stand full rush ಅಂದರೆ ರಶ್ಶು. ಹಿರಿಯೂರು Hosadurga ಬಸ್ ಇತ್ತು. ಕರೆಕ್ಟಾಗಿ ಮೂರುವರೆಗೆ ಮೂರು ಮೂವತ್ತೈದಕ್ಕೆ ಬಂದು ನಾನು. ಸೊ ಮೂರುವರೆಗೆ ಬಂದಿದ್ದರೆ ನನಗೆ ನಮ್ಮೂರು ಬಸ್ ಸಿಕ್ತಿತ್ತು ಹೆಂಗೋ ಗೊತ್ತಿಲ್ಲ. ಸೊ ಇನ್ನೊಂದು ಐದು ನಿಮಿಷ ನಾನು ಬೇಗ ಬಂದಿದ್ದರೆ I think ಸಿಗಬಹುದಿತ್ತೇನೋ. ಸೊ ಸಿಗುತ್ತೆ ಅಂತ ಕನ್ಫರ್ಮೇಷನ್ ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದೊಂದು ಸತಿ ಬೇಗ ಹೋಗ್ಬಿಡುತ್ತೆ. So S L N S ಇದೇ ಥರದ್ದೇ ಬಸ್ಸು, ನಮ್ಮೂರು ಬಸ್ಸು ಆಲ್ರೆಡಿ ಹೋಗಿತ್ತು. ಸೊ ಇಲ್ಲಿ ನೋಡ್ತಿರ್ಬೋದು ಮಳೆ ಆಲ್ರೆಡಿ ಬಂದು ಬಿಟ್ಟಿತ್ತು. ಸೊ ಎಲ್ಲ ಜನ ಎಲ್ಲ ಬಸ್ ಸ್ಟ್ಯಾಂಡ್ ಒಳಗಿದ್ದಾರೆ. ಫುಲ್ಲು ರಶ್ ಅಂದರೆ ರಶ್ಶು ಇವತ್ತು. ಬಸ್ ನಮ್ಮೂರು ಬಸ್ಸು ರಶ್ ಆಗುತ್ತೆ ಅಂತ ನನಗೆ ಗೊತ್ತಿತ್ತು, ಯಾಕೆಂದರೆ ಇವತ್ತು ಇಷ್ಟಕ್ಕೊಂದು ಜನ ಎಲ್ಲ ನಮ್ಮ ಲೈನಿಗೆ ಹೋಗುವಂಥವ್ರೆ, ಎಲ್ಲ ಇಲ್ಲಿ ಕೂತ್ಕೊಂಡಿದ್ದವರು. ಸೊ ಇಲ್ಲಿ ನೋಡ್ತಿರ್ಬೋದು ಫೈನಲಿ ಬಸ್ ಅಂತೂ ಬಂತು, ultra deluxe Shri Siddarameshwara bus. So first ಓಡ್ಕೊಂಡು ಹೋಗಿ ಸೀಟ್ ಹಿಡ್ಕೋಬೇಕಾಗಿತ್ತು. ಸದ್ಯ ಒಂದು ಸೀಟ್ ಅಂತೂ ಸಿಕ್ತಪ್ಪ. ಇಲ್ಲಿ ನೋಡ್ರಿ ಬಸ್ ಹತ್ತಿ ಕೂತ್ಕೊಂಡೆ ಜಸ್ಟು. ಇಲ್ಲಿ ನೋಡ್ರಿ ಎಷ್ಟು ರಶ್ ಆಗಿದೆ ಬಸ್ ಅಂತಂದು. ಇನ್ನೂ ಇಪ್ಪತ್ತು ನಿಮಿಷ ನಿಂತ್ಕೊಳ್ಳುತ್ತೆ ಬಸ್ಸು. ಫುಲ್ ಅಂದರೆ ಫುಲ್ ರಶ್ ಆಗ್ಬಿಡ್ತು ಬಸ್ ಇವತ್ತು. ಯಾಕೆಂತಂದರೆ ಮೊದಲೇ ಕೇಳ್ಬೇಕಾ, ನಾಲ್ಕು ಗಂಟೆ timings, so school timings. Bus ಅಂತೂ ಈ ಬಸ್ ಯಾವಾಗಿದ್ರೂ ರಶ್ಶು. ಆದರೆ ಸೀಟ್ ನೋಡ್ರಿ, ಅಲ್ಟ್ರಾ ಅಲ್ಟ್ರಾ ಡಿಲಕ್ಸು ಸೀಟ್ಗಳು, ಪುಷ್ ಬ್ಯಾಕ್ ಸೀಟ್ಗಳು. ಸೊ ಹಿಂದಗಡೆಗೆ ಹೊರ್ಕೊಳ್ಳೋಕ್ಕೆ ಏನೂ ಇಲ್ಲ. ಒಂದೊಂದ್ರಾಗಂತೂ ಮಳೆ ಚುಚ್ತವೆ, ಒಂದೊಂದ್ರ ಕೆಳಗೆ ಕೂತ್ಕೊಳ್ಳೋದು ಬ್ರೆಡ್ ಎಲ್ಲ ಒಳಕ್ಕೆ ಹೋಗಿರುತ್ತೆ. ಸೊ ಇದು ಅಲ್ಟ್ರಾ ಡಿಲಕ್ಸ್ ಸೀಟ್ಗಳು. ಕರೆಕ್ಟಾಗಿ ಬಸ್ಸು ನಾಲ್ಕು ಇಪ್ಪತ್ತಕ್ಕೆ Hosadurga ಬಿಡ್ತು. ಸೊ ನಿಜವಾಗ್ಲೂ ಇವತ್ತು ರಶ್ಶು ಅಂದರೆ ರಶ್ಶು ಗುರು, ಎಷ್ಟಕ್ಕೊಂದು ರಶ್ ಆಗಿತ್ತಂದರೆ ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ. ಸದ್ಯ ನನಗೊಂದು ನನ್ನ ಅದೃಷ್ಟ ಸೀಟ್ ಸಿಕ್ಕಿತ್ತು.
One hour later.
ಊರಿಗೆ ಬರೋಷ್ಟೊತ್ತಿಗೆ ಸಮಯ ಐದು ಗಂಟೆ ಐದು ನಿಮಿಷ. ಸೊ ಫುಲ್ ರಶ್ಶು ನೋಡ್ರಿ. ನಮ್ಮೂರಿಗೆ ಬಸ್ಸು ಖಾಲಿ ಅಂದರೆ ಖಾಲಿ. ಎಷ್ಟು ಜನ ಇಳಿತಿದಾರೆ ಅಂತ ನೋಡ್ರಿ. ಹೇಳ್ಬೇಕಂದ್ರೆ ನಮ್ಮೂರಿಗೆ ಇವತ್ತು ಜಾಸ್ತಿ ಜನ ಇಳಿತಾನೆ ಇಲ್ಲ. ಬಸ್ಸಂತೂ ರಶ್ ಅಂದರೆ ರಶ್ ಆಗಿತ್ತು. ಯಾಕೆಂದರೆ ಇವಾಗ ಈ ಬಸ್ಸು ಕೂಡ ಗೊಲ್ರಟ್ಟಕ್ಕೆ ಹೋಗುತ್ತೆ. ಮೊದಲು ನಮ್ಮೂರಿಗೆ ಬಸ್ಸೆಲ್ಲ ಖಾಲಿ ಆಗಿಬಿಡುವು, ಯಾಕೆಂದರೆ ಗೊಲ್ರಟ್ಟಿಯವರು, ಸಣ್ಣ ಕಿಡದಳ್ಳಿಯವರು ಎಲ್ಲರೂ ನಮ್ಮೂರಲ್ಲೇ ಇಳಿತಿದ್ರು. ಆದರೆ ಇವಾಗ ಚಿ ಸಣ್ಣ ಕಿಡದಳ್ಳಿಗೆ ಮತ್ತು ಗೊಲ್ರಟ್ಟಿಗೆ ಎರಡು ಊರಿಗೂ ಬಸ್ ಹೋಗ್ತವೆ. ಹಂಗಾಗಿ ಎಲ್ಲ ಅವ್ರವ್ರ ಊರಿಗೆ ಅವ್ರವ್ರು ಇಳ್ಕೊಂತಾರೆ. ಸೊ ಸೀದಾ ಮನೆಗೆ ಹೋದೆ. ಈಗ ಸಂಜೆ ಆರು ಗಂಟೆ. ಸೊ ಇವತ್ತು ಬೆಳಗ್ಗೆ ವರ್ಕೌಟ್ ಮಾಡಿದ್ದೆ. ನೋಡ್ತಿರ್ಬೋದು ಇವತ್ತಿನ ವಾತಾವರಣ ಯಾವ ಥರ ಇದೆ ಅಂತಂದು. ಒಂದೇ ಥರ ಐತೆ ನೋಡ್ರಿ ಸ್ಕೈ, ಒಂಥರ ತುಂತುರು ಮಳೆ ಶುರು ಆಗಿದೆ. ನಾನು ಇವಾಗ ಇಷ್ಟು ನೀರು ಕುಡ್ದಿದ್ದಾಯಿತು. ಫೈನಲಿ ಮೂರುವರೆ ಲೀಟ್ರು ನೀರು ಕುಡ್ದಂಗೆ ಆಯ್ತು ಇಲ್ಲಿಗೆ. ಸೊ ಇನ್ನೊಂದು ಅರ್ಧ ಲೀಟ್ರ್ ನೀರು ಕುಡಿದ್ರೆ ನಾಲ್ಕು ಲೀಟ್ರು ಫೈನಲಿ ಕುಡ್ದಂಗೆ ಆಯ್ತು. ಇವತ್ತಿನ ಟಾಸ್ಕ್ ಕಂಪ್ಲೀಟ್ ಆದಂಗೆ. ಈ ಥರ ಶೀತ ಆಗ್ಬಿಟ್ರೆ ನೀರು ಕುಡಿಯೋಂಗೆ ಆಗಲ್ಲಪ್ಪ, ಯಾಕೆ ಅಂತ ನಿಮಗೂ ಗೊತ್ತೈತೆ.
ನನ್ಗೊಂದ್ ಸಣ್ಣ ಡೌಟ್, ಒಳಗಿರೋ ಪೇಷಂಟ್ಸು ಆಚೆನೆ ಬರ್ತಾ ಇಲ್ಲ.
ಇವತ್ತಿನ ರಾತ್ರಿ ಊಟ ಚಪಾತಿ ಮತ್ತು ಚಟ್ನಿ, ತುಪ್ಪ.
ನನ್ ಕಣ್ಗೆ ಅವನ ಅಷ್ಟು ದೊಡ್ಡ ಅಪರಾಧಿಯಾಗಿ ಕಾಣಿಸ್ತಿಲ್ಲ ಲಕ್ಷ್ಮಿ.
ಇದು ಇವತ್ತಿನ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ. ಈಗ ಸಮಯ ರಾತ್ರಿ ಹತ್ತುವರೆ. ಸೊ ಇಷ್ಟ ತನಕ ವೀಡಿಯೋ ಎಡಿಟ್ ಮಾಡಿದ್ದಾಯಿತು. ಯಾವ ವೀಡಿಯೋ ಅಂತಂದರೆ so silver play button unbox ವೀಡಿಯೋನು ready ಮಾಡಿ ಅಪ್ಲೋಡ್ ಮಾಡಿದೆ. ಸೊ ಇನ್ನು ಸಿಲ್ವರ್ ಪ್ಲೇ ಬಟನ್ನಿಂದು ಮತ್ತು experience road to hundred K experience ವೀಡಿಯೋನು edit ಮಾಡಿದ್ದೀನಿ. ಸೊ ಎರಡೂ ವೀಡಿಯೋ ಎಡಿಟ್ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವಾಗ ಫಸ್ಟು ಮಲ್ಕೋಬೇಕು. ಟೈಮು ಆಲ್ರೆಡಿ ಹತ್ತುವರೆ. ಎರಡು ವೀಡಿಯೋ ಮತ್ತು ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜಿಂದು ಸೆವೆಂಟಿತ್ ಡೇ ಇವತ್ತು. ಸೊ ಬೆಳಗ್ಗೆ ವರ್ಕೌಟಿಂದ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಇವತ್ತು, ಯಾಕೆಂತಂದರೆ ಸ್ಟೋರೇಜು ಫುಲ್ಲು, ಮತ್ತೆಂಥ ಬೇರೆ ಕಾರಣ ಏನೂ ಇಲ್ಲ. ನನ್ನ ಫೋನ್ ಸ್ಟೋರೇಜ್ ಆಗಿದ್ದರಿಂದ ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ನಿಮಗೆಲ್ಲ ಗೊತ್ತಿರುವಂತೆ ಬರೀ ಸ್ಟೋರೇಜಿಂದನೇ ವೀಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ. ಸೊ ಈ ಎರಡು ವೀಡಿಯೋ ತುಂಬ್ಕೊಂಬಿಟ್ಟಿದ್ವಲ್ಲ, ಹಂಗಾಗಿ ಆ ಫೋನ್ ಸ್ಟೋರೇಜು ಬೆಳಿಗ್ಗೆನೇ ಫುಲ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬೆಳಿಗ್ಗೆ ಆ ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಹೆಂಗೆಂಗೋ ಮಾಡಿ ಸ್ಟೋರೇಜ್ ಫುಲ್ಲು ಆಗಿರೋದನ್ನ ಖಾಲಿ ಮಾಡ್ಕೊಂಡು ಸೊ ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಕಡಿಮೆ ಮಾಡಿದೆ ಸ್ಟೋರೇಜು, ಅದು ಇದು ಡಿಲೀಟ್ ಮಾಡಿ. ಸೊ ಗೆಳೆಯರೇ, ಇದಾಗಿತ್ತು seventy five days hard challenge ದಿನ ಎಪ್ಪತ್ತು. ಇನ್ನು ಐದೇ ಐದು ದಿನ ಐತೆ. ಸೊ ವಿಡಿಯೋ ನೋಡಿ ಎಂಜಾಯ್ ಮಾಡಿ. Take care, tata, bye bye. First ನಾನೀಗ ಟೇಕ್ ಕೇರು ತಗೋಬೇಕು, ಏಕೆಂದರೆ ಮಲ್ಕೋಬೇಕು, ಇಲ್ಲಾಂದರೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ. ವರ್ಕೌಟ್ ಬೇರೆ ಮಾಡಿ ಇವತ್ತು ಸಾಕಾಗೋಗೈತೆ.